Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು, ಸುಭಾಷಿತ. ವ್ಯಕ್ತಿ ಪರಿಸ್ಥಿತಿಯ ಕೈಗೊಂಬೆಯಾದಾಗ ಅವನಾಗಲಿ ಅವನ ನಿಜವಾದ ವ್ಯಕ್ತಿತ್ವವಾಗಲಿ ಮಾತನಾಡುವುದಿಲ್ಲ. ಅವನು ಎದುರಿಸುತ್ತಿರುವ ಪರಿಸ್ಥಿತಿ, ಸಮಯ, ಸಂದರ್ಭ ಮಾತನಾಡುತ್ತದೆ. ಗೊತ್ತಾಯ್ತಾ? ಅವನು ಯಾವಾಗ ಯಾವ ಸಂದರ್ಭದಲ್ಲಿ ಅವನು ಮಾತನಾಡಬೇಕಾದ್ರೆ ಪರಿಸ್ಥಿತಿ, ಆವಾಗ ಸಂದರ್ಭಗಳು ಅವನ್ನ ಮಾತನಾಡಿಸುತ್ತಾಗೆ ಅಷ್ಟೇನೇನೆ. ಅವನು ಮಾತನಾಡಬೇಕು ಅಂತ ಇರಲ್ಲ ಕೆಲವು ಟೈಮು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಭಾದ್ರಪದ ಮಾಸದ ಮಹತ್ವವನ್ನು ತಿಳ್ಕೊಳ್ಳೋಣ. ನಾವು ಭಾದ್ರಪದ ಮಾಸದಲ್ಲಿ ಬರುವ ಹಬ್ಬಗಳು ಯಾವ್ಯಾವುದು, ವಿಶೇಷ ದಿನಗಳು ಯಾವುದು? ಶ್ರೀ ವಿನಾಯಕ ಚತುರ್ಥಿ, ಶುಕ್ಲ ಚೌತಿ, ಋಷಿ ಪಂಚಮಿ, ಶುಕ್ಲ ಅದೆಲ್ಲ ಆಗೋಯ್ತು. ಸ್ವರ್ಣಗೌರಿ ಪೂಜೆನೂ ಆಯಿತು. ಪರಿವರ್ತಿನಿ ಏಕಾದಶಿ, ಶುಕ್ಲ ಏಕಾದಶಿ, ಅನಂತ ಪದ್ಮನಾಭ ವ್ರತ ಇದೆ, ಶುಕ್ಲ ಚತುರ್ದಶಿ ಅದು. ಹುಣ್ಣಿಮೆ, ಮಹೇಶ್ವರ ವ್ರತ ಹುಣ್ಣಿಮೆ, ಪೋಷ್ಟಪದಿ ಶ್ರಾದ್ದ, ಪೋಷ್ಟಪದಿ ಭಾಗವತ ಪ್ರವಚನ, ಮಂಗಳ ಅನ್ವಾದಾನ, ಉಮಾಮಹೇಶ್ವರ ವ್ರತ, ವಿಷ್ಣು ಪಂಚಕ, ಅನಂತನ ಹುಣ್ಣಿಮೆ, ಜೋಕ್ಕುಮಾರ ಹುಣ್ಣಿಮೆ, ಸನ್ಯಾಸಿಗಳ ಚಾತುರ್ಮಾಸ್ಕ ವ್ರತ, ದೀಕ್ಷಾ ಸಮಾಪ್ತಿ, ಸೀಮೋಲ್ಲಂಘನ, ಪಿತೃಪಕ್ಷ, ಆಮೇಲೆ ಕೃಷ್ಣಪಕ್ಷ. ಗೊತ್ತಾಯ್ತು? ಕೃಷ್ಣಪಕ್ಷ ಅಂದರೆ ಕೃಷ್ಣ ಮಹಾಭರಣಿ, ಕೃಷ್ಣ ಚೌತಿ, ಮಧ್ಯಾಷ್ಟಮಿ, ಕೃಷ್ಣಾಷ್ಟಮಿ, ಅವಿಧವಾ ನವಮಿ, ಕೃಷ್ಣ ನವಮಿ, ಇಂದಿರಾ ಏಕಾದಶಿ, ಕೃಷ್ಣ ಏಕಾದಶಿ, ಕಲಿಯುಗಾರಂಭ, ಕೃಷ್ಣ ತ್ರಯೋದಶಿ, ಘಾತ ಚತುರ್ದಶಿ, ಕೃಷ್ಣ ಚತುರ್ದಶಿ, ಸರ್ವಪಿತೃ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ. ಅದಕ್ಕೆ 22ನೇ ತಾರೀಕಿಗೆ ಅದು ಇದಾಗತ್ತೆ. ಭಾದ್ರಪದ ಮಾಸದ ಆಚರಣೆಗಳು ಮತ್ತು ಮಹತ್ವ. ಭಾದ್ರಪದ ಮಾಸ ಶುರುವಾಗಿದೆ. ಭಾದ್ರಪದ ಮಾಸಕ್ಕೆ ಋಷಿಕೇಶ ರೂಪಿ ಪರಮಾತ್ಮನ ನಿಯಾಮಕ. ಈ ಮಾಸವು ದೇವತೆಗಳಿಗೆ ಹಾಗೂ ಪಿತೃಗಳಿಗೆ ಪ್ರಿಯವಾಗಿದ್ದು, 15 ದಿವಸ ದೇವತೆಗಳಿಗೆ, 15 ದಿವಸ ಪಿತೃಗಳಿಗೆ ಪ್ರಿಯವಾಗಿದೆ. ಭಾದ್ರಪದೇ ಮಾಸೇ ನಿತ್ಯಂ ಪ್ರಾತಃ ಸ್ನಾನಂ ಕರೋತಿ ಯಃ ನಿತ್ಯದಾನಂ ತಥಾ ಕಾಯಂ ಕಾರ್ಯಂ ಪುರಾಣ ಶ್ರವಣಂ ಚರೇತ್ ಶ್ರವಣೇನ್ ಭವೇತ್ ಜ್ಞಾನಾನ್ಯೋಕ್ಷಂಚ ವಿಂದತಿ. ವ್ರತಾನಿ ನಿಯಮಾನ್ ಧೃತ್ವಾ ಶುಚಿ ಪ್ರಯತ ಮಾನಸಃ ದೇವತಾರ್ಚನ ವಿಧಿ ರಥಃ ಪಿತೃಣಾಂ ಶ್ರಾದ್ದ ಕರ್ಮ ಕೃತ ಸಯಾತಿ ಪರಮಂ ಸ್ಥಾನಂ ಪುನರಾವರ್ತಿ ವರ್ಜಿತಂ. ಭಾದ್ರಪದ ಮಾಸದಲ್ಲಿ ಪ್ರಾತಃ ಕಾಲದಲ್ಲಿ ಎಲ್ಲರೂ ಸ್ನಾನ ಮಾಡಿ ನಿತ್ಯವೂ ದಾನ ಮಾಡಬೇಕು. ಭಾಗವತಾದಿ ಪುರಾಣ ಶ್ರವಣ ಮಾಡಬೇಕು. ಪುರಾಣ ಶ್ರವಣದಿಂದ ಜ್ಞಾನವನ್ನು, ಜ್ಞಾನದಿಂದ ಮೋಕ್ಷವನ್ನು ಹೊಂದುವರು. ವ್ರತ ನಿಯಮಗಳನ್ನು ಧಾರಣ ಮಾಡಿ ಶುಚಿರ್ಭೂತರಾಗಿ ದೇವತಾ ಪೂಜೆಯನ್ನು ಮಾಡಿ ಮತ್ತು ಪಿತೃಗಳ ಶ್ರಾದ್ದ ಕರ್ಮವನ್ನು ಮಾಡುವವರು ಪುನರಾವರ್ತಿತ ರಹಿತವಾದ ಉತ್ತಮ ಸ್ಥಾನವನ್ನು ಅಂದರೆ ಮೋಕ್ಷವನ್ನು ಹೊಂದುವರು ಎಂದು ಭಾದ್ರಪದ ಮಾಸದ ಮಹತ್ವ. ಭಾದ್ರಪದ ಪ್ರಮುಖ ಆಚರಣೆಯು ಮಾಸದ ಪ್ರಮುಖ ಹಬ್ಬಗಳು: ಗೌರಿ ಪೂಜೆ, ತದಿಗೆ ದಿನ, ವಿನಾಯಕ ಚತುರ್ಥಿ, ಶುಕ್ಲ ಚೌತಿ, ಋಷಿ ಪಂಚಮಿ, ಶುಕ್ಲ ಪಂಚಮಿ, ಶುಕ್ಲ ಸಪ್ತಮಿ, ಜ್ಯೇಷ್ಠ ಗೌರಿ ಆಹ್ವಾನ, ಶುಕ್ಲ ಎಳೆ ಅಷ್ಟಮಿ, ಜ್ಯೇಷ್ಠ ಗೌರಿ ಪೂಜೆ ನೈವೇದ್ಯ, ನವಮಿ ಜ್ಯೇಷ್ಠ ಗೌರಿ ವಿಸರ್ಜನೆ ಸೂರ್ಯಾಸ್ತದ ನಂತರ. ಪರಿವರ್ತಿನಿ ಏಕಾದಶಿ, ಶುಕ್ಲ ಏಕಾದಶಿ ಅಂದರೆ ಭಾದ್ರಪದ ಮಾಸದಲ್ಲಿ ಬರುವ ಶುಕ್ಲ ಏಕಾದಶಿ ಪರಿವರ್ತಿನಿ ಏಕಾದಶಿ. ಈ ಏಕಾದಶಿ ಶ್ರದ್ಧೆಯಿಂದ ಉಪವಾಸ ಮಾಡಿ ಶ್ರೀ ವಿಷ್ಣುವಿನನ್ನು ತುಳಸಿಯಿಂದ ಅರ್ಚನೆ ಮಾಡಿದಲ್ಲಿ ನಮ್ಮ ಮನಸ್ಸು ಮತ್ತು ಕಷ್ಟ ದಾರಿದ್ರ್ಯಗಳು ಹೋಗಿ ಜೀವನ ಪರಿವರ್ತನೆ ಹೊಂದುತ್ತದೆ. ಅನಂತರ ವ್ರತ ಶುಕ್ಲ ಚತುರ್ದಶಿ ಬರುತ್ತೆ, ಅದು 6ನೇ ತಾರೀಕು ಬರುತ್ತೆ. ಅನಂತರ ಫಲಗಳನ್ನು ಕೊಡುವವರು. ಅನಂತ ಶಯನ ವ್ರತ ಬಹಳ ಮಹತ್ವದ್ದು. ಇದನ್ನು ವಿವರವಾಗಿ ಹೇಗೆ ಮಾಡುವುದು ಎಂದು ಹೇಳಿಕೊಡುತ್ತೇವೆ. ಅಂದರೆ ಹೇಳ್ಬೋದು. ಅದು ಉಮಾಮಹೇಶ್ವರಿ ವ್ರತ ಹುಣ್ಣಿಮೆ, ಹುಣ್ಣಿಮೆಯ ದಿನ ಉಮಾಮಹೇಶ್ವರಿ ವ್ರತ ಪುಣ್ಯಕ ಫಲ ಕೊಡುವಂಥದ್ದು. ಸುಖ ಸೌಭಾಗ್ಯಕ್ಕಾಗಿ ಈ ವ್ರತ ಮಾಡುವುದರಿಂದ ದಾಂಪತ್ಯ ಫಲ ದೊರೆಯುತ್ತದೆ. ಪಿತೃಪಕ್ಷ ಅಂದರೆ ಕೃಷ್ಣಪಕ್ಷ. ನಮ್ಮನ್ನಗಲಿದ ಹಿರಿಯರಿಗೆ ಗೌರವ ಸಲ್ಲಿಸುವುದೇ ಪಿತೃಪಕ್ಷ. ಪಕ್ಷ ಮಾಡಲೇಬೇಕು, ಯಾವುದೇ ಕಾರಣಕ್ಕೂ ಬಿಡಬಾರದು. ಈಗ ನೀವು ಮಾಡಿದ ಶ್ರಾದ್ದ, ಕೊಟ್ಟ ತರ್ಪಣ 7 ತಲೆಮಾರಿನವರೆಗೂ ಮುಟ್ಟುತ್ತವೆ. ಪಿತೃಗಳು ನೀವು ಕೊಟ್ಟ ಅನ್ನ ನೀರಿನಿಂದ ಶಾಂತರಾಗಿರುತ್ತಾರೆ. ನಿಮ್ಮ ಕುಲ ಕೂಡ ಉದ್ಧಾರವಾಗುತ್ತದೆ. ಮಹಾಭರಣಿ ಕೃಷ್ಣ ಚೌತಿ. ಮಹಾಭರಣಿ ಶ್ರಾದ್ದ ಅಂದರೆ ಯಾರ ಮನೆಯಲ್ಲಿ ಪಿತೃಗಳು ತೀರಿಕೊಂಡು ಒಂದು ವರ್ಷ ಆಗಿರಲಿಲ್ಲ, ವರ್ಷಾಂತಿಕ ಆಗದಿದ್ದವನು ಭರಣಿ ಶ್ರಾದ್ದವನ್ನು ಪಕ್ಷಮಾಸದಲ್ಲಿ ಮಾಡಬೇಕು. ಅವಿಧವ ನವಮಿ ಕೃಷ್ಣನವಮಿ. ಯಾರ ಮನೆಯಲ್ಲಿ ಮುತ್ತೈದೆಯರು ತೀರಿಕೊಂಡಿರುತ್ತಾರೋ ಅವರು ಆ ವಿಧವಾ ನವಮಿ ದಿನ ಶ್ರಾದ್ದವನ್ನು ಮಾಡಿ ಹಬ್ಬದ ಅಡುಗೆ ಮಾಡಬೇಕು. ಹೋಳಿಗೆ ಎಲ್ಲವನ್ನೂ ಮಾಡಿ ಮುತ್ತೈದೆಗೆ ಊಟಕ್ಕೆ ಹಾಕಿ ಉಡಿ ತುಂಬಬೇಕು. ಇಂದಿರಾ ಏಕಾದಶಿ ಕೃಷ್ಣ ಏಕಾದಶಿ ಕೃಷ್ಣಪಕ್ಷದಲ್ಲಿ ಬರುವುದು ಇಂದಿರಾ ಏಕಾದಶಿ. ಸರ್ವಪಿತೃ ಅಮಾವಾಸ್ಯೆ. ಅಮಾವಾಸ್ಯೆ ಆ ದಿನ ಯಾರಿಗೆ ತಮ್ಮ ಪಿತೃಗಳು ತೀರಿಕೊಂಡ ತಿಥಿ ಗೊತ್ತಿಲ್ಲದವನು, ಅಕಸ್ಮಾತಾಗಿ ಯಾರಿಗೆ ತಿಥಿಯಲ್ಲಿ ಪಿತೃಪಕ್ಷ ಮಾಡಲು ಆಗದಿಲ್ಲವೋ, ಸರ್ವಜಾತಿ ಮತ ಪಂಥವಿಲ್ಲದೆ ಎಲ್ಲರೂ ತಮ್ಮ ತಮ್ಮ ಪಿತೃಗಳಿಗೆ ತರ್ಪಣ ಕೊಡುವುದು, ಶ್ರಾದ್ದ ಮಾಡಬಹುದು. ಇಂದಿನಿಂದ ಪೋಷ್ಟ ಪದೆಯ ಆರಂಭ. ಪೋಷ್ಟಪದ ಅನ್ನುವುದು ಭಾದ್ರಪದ ಮಾಸದ ಹೆಸರು. ಅದರಲ್ಲಿಯೂ ಭಾದ್ರಪದ ಮಾಸದ ಶುಕ್ಲಪಕ್ಷದ 15 ದಿನಗಳಲ್ಲಿ ಮತ್ಸ್ವರೂಪಿ ಪರಮಾತ್ಮನ ವಿಶೇಷ ಸನ್ನಿಧಾನವಿರುವುದರಿಂದ ಇದಕ್ಕೆ ಪೋಷ್ಟಪದ ಎಂದು ಹೆಸರು ಬಂದಿದೆ. ಪೋಷ್ಟ ಎಂದರೆ ಶ್ರೇಷ್ಠ ಜಾತಿಗೆ ಸೇರಿದ ಮೀನು ಎಂದರ್ಥ. ಪರಮಾತ್ಮನು ಮತ್ಸ್ಯಾವತಾರ ಮಾಡಿದ್ದು ಪೋಷ್ಟ ಜಾತಿಯ ಮೀನು. ಹಾಗೆ ಮತ್ತೆ ಪದ ಅಂದರೆ ಆ ಭಗವಂತನ ಪಾದ. ಪಾದ ಅಂದರೆ ಕೇವಲ ಪಾದ ಅಂತ ಅರ್ಥ ಅಲ್ಲ. ಭಗವಂತನಿಗೆ ಆತನ ಅವಯವಗಳಿಗೂ ಭೇದವಿಲ್ಲವಿದ್ದರಿಂದ ಪೋಷ್ಟ ನಾಮಕ ಭಗವಂತನ ಸ್ವರೂಪ ಅಲ್ಲದೆ ಪರಮಾತ್ಮನ ಪದಗಳಲ್ಲಿ ಮೋಕ್ಷಸ್ಥಾನ. ಆದ್ದರಿಂದ ಮೋಕ್ಷ ಪ್ರಾಪ್ತಿಯ ಕಾಲವು ಇಂತಹ ಪೋಷ್ಟ ನಾಮಕವಾದ ಭಗವಂತನ ಸ್ವರೂಪವನ್ನು ತಿಳಿಕೊಡುವ ಭಗವದ್ವಾತವನ್ನು ಶ್ರೀಮದ್ ಭಗವದ್ಗೀತೆ ಅಂತೆಯನ್ನು ಪೋಷ್ಟಕದ ಎಂದು ಕರೆಸಿಕೊಳ್ಳುವ ಭಾದ್ರಪದ ಮಾಸದ ಶುಕ್ಲಪಕ್ಷದ 15 ದಿವಸಗಳಲ್ಲಿ ಹೇಳುವ ಕೇಳುವ ಅಧ್ಯಯನ ಮಾಡುವುದರಿಂದ ಪೋಷ್ಟವಾದ ಅರ್ಥಾತ್ ಶ್ರೇಷ್ಠವಾದ ತನ್ನ ಪಾದದ್ವಯದ ದರ್ಶನ ಭಾಗ್ಯವನ್ನು ಕರುಣಿಸುತ್ತಾನೆ ಪರಮಾತ್ಮ. ಅಂದರೆ ತನ್ನ ಪದಯುಗಗಳಲ್ಲಿ ದರ್ಶನಕ್ಕೆ ಮಾಡಬೇಕಾದ ಸಾಧನೆಯನ್ನು ನಮ್ಮಿಂದ ಮಾಡಿಸಿ ತನ್ನ ಪ್ರಸಾದವನ್ನು ಕರುಣಿಸುತ್ತಾನೆ. ಆದ್ದರಿಂದ ಪೋಷ್ಟಪದ ಕೇಳಬೇಕು. ಅಲ್ಲದೆ ಶುಕ್ಲ ಪಕ್ಷದ 15 ದಿವಸ ಅವಧಿಗೆ ಮುಷ್ಟಕದ ಪೋಷ್ಟಪದ ಎಂದು ಹೆಸರಿನಲ್ಲಿರುವಂಥ ಈ ಅವಧಿಯಲ್ಲಿ ಶ್ರೀ ಭಗವದ್ವತ ಶ್ರವಣ ಅವಶ್ಯಕವಾಗಿ ಮಾಡಲೇಬೇಕು. ಈ ವಿಷಯವನ್ನು ಸ್ವತಃ ಶ್ರೀಮದ್ ವೇದವ್ಯಾಸ ದೇವರು ಶ್ರೀ ಮಹದ್ಭಾರತದಲ್ಲಿ ಹೇಳಿದಾದ್ದರಿಂದ ಇಂದಿನಿಂದ ಬಿಡದೆ ಭಗವದ್ಗೀತೆ ಶ್ರವಣ ಸಕ್ತರಾಗೋಣ. ಹಾಗೆಯೇ ನಮಾಮಿ ಧನ್ವಂತರಿಯಾದಿ ದೇವಂ ಸುರಾಸುರೈ ವಂದಿತ ಪಾದಪದ್ಮಂ ಲೋಕೇ ಜೇ ರಾ ರುಗ್ವಯ ಮೃತ್ಯುನಾಶಂ ದಾತಾ ರಮಿಶಂ ವಿವಿಧೌಷಧೀನಾಂ. ಧನ್ವಂ ಎಂದರೆ ರೋಗಗಳು, ಅಂತರಿ ಎಂದರೆ ನಾಶ ಮಾಡುವವನು. ಸರ್ವರೋಗಗಳನ್ನು ಪರಿಹರಿಸುವ ಶ್ರೀ ಧನ್ವಂತರಿ ರೂಪಿ ಪರಮಾತ್ಮನು ಕ್ಷೀರಸಾಗರದಲ್ಲಿ ಹುಟ್ಟಿ ಬಂದುದು. ಈ ದಿನ ಅರ್ಥಾತ್ ಭಾದ್ರಪದ ಶುಕ್ಲ ದ್ವಿತೀಯ ನಂತರ ಕಾರ್ತಿಕ ಕೃಷ್ಣ ದ್ವಾದಶಿಯಂದು ದೀರ್ಘತಮ ಎಂಬುವನು ಮನೆಯಲ್ಲಿ ಮಗನಾಗಿ ಅವತರಿಸಿ ಬಂದ ಆಯುರ್ವೇದ ಶಾಸ್ತ್ರವನ್ನು ಉಪದೇಶಿಸಿದವನು. ಧನ್ವಂತರಿ ಜಯಂತಿ ಈ ಶುಭದಿನದಲ್ಲಿ ಪರಮಾತ್ಮನ ಕಾರುಣ್ಯದಿಂದ ಆರೋಗ್ಯ ಭಾಗ್ಯ ಸಿಗಲಿ, ಸಾಧನೆಗೆ ತಕ್ಕ ಶಕ್ತಿ ಸಂಪತ್ತು ನೀಡಲಿ, ಪ್ರಪಂಚಕ್ಕೆ ಹಿಂಸೆ ನೀಡುತ್ತಿರುವ ಮಹಾಮಾರಿಯ ವಿನಾಶಕವಾಗಲಿ ಎಂದು ಭಕ್ತಿಯಿಂದ ಪ್ರಾರ್ಥನೆ ಮಾಡೋಣ. ಹಾಗೆಯೇ ಪರಮಾತ್ಮನ ಪರ್ಯಂಕವೇ ಅಣ್ಣನಾಗಿ ಹುಟ್ಟಿ ಬಂದು ಪರಮಾತ್ಮನ ಆಜ್ಞೆಯಂತೆ ದುಷ್ಟ ಶಿಕ್ಷಣೆಯಲ್ಲಿ ತನ್ನ ಸೇವೆಯನ್ನು ಸಹ ಸಲ್ಲಿಸಿದ ಬಲರಾಮ ದೇವರ ಜಯಂತಿಯು ಶುಭ ವಂದನೆಗಳು. ಹಾಗೆಯೇ ಚಿಂತಾಮಣಿಂ ಸ್ವಭಕ್ತಾನಾಂ ಕಲ್ಪವೃಕ್ಷಂ ಚ ಕಾಮದಂ ಸ್ವಾಮಿನಂ ತಾ ಶ್ರೀಂ ರಘು ಪ್ರೇಮ ತೀರ್ಥಂ ಒಂದೇ ಹ್ಯಭಿಷ್ಟತಂ. ಶ್ರೀ ಕೂಡ್ಲಿ ಅಕ್ಷೋಭ್ಯ ತೀರ್ಥ ಮಠದ ಮಹಾನ್ ಯತಿಗಳು ಶ್ರೀ ರಘು ಪ್ರೇಮತೀರ್ಥರ ಆರಾಧನೆ ಮತ್ತೊಮ್ಮೆ ಶುಭವಂದನೆಗಳು. ಮತ್ತು ವಿಜಯಾರ್ಯ ಸುಪತ್ರಂ ಶಾಂತಂ ಸೌಮ್ಯಂ ಭೂಷಣಂ ಗಜರಾಜ ಪದ ಸದಾ ಸೈರಂ ಸ್ಮರಂ ಹಯಗ್ರೀವ ವಿಠಲ ದಾಸಂ ಭಜೆ. ಶ್ರೀ ವಿಜಯದಾಸರ ದಾಸಾಚಾರ್ಯರ ಪ್ರೇಮದ ಪುತ್ರರು ವಿಜಯಪ್ರಭುಗಳು ಬಿಡದೆ ಸೇವೆ ಮಾಡಿದವರು. ಶ್ರೀ ವಿಜಯದಾಸ ಆರ್ಯರಿಂದ 2 ವರ್ಷಗಳು ಆಯುಷ್ಯವನ್ನು ಪಡೆದವರು. ಶ್ರೀ ವ್ಯಾಸವಿಠಲರಿಂದ ವಿಜಯಪ್ರಭುಗಳ ಬಲಭುಜ ಎಂದೇ ಕೊಂಡಾಡಿಸಿಕೊಂಡಂತಹ ತಮ್ಮ ತಂದೆಯ ಕೃತಿಗಳು ದಾಖಲಿಸಿ ಹೇಳುವಂಥ ಮೇರು ಸೇವನೆಯನ್ನು ಮಾಡಿದವರಾದ ಸಣ್ಣ ವಯಸ್ಸಿನಲ್ಲಿ ತಮ್ಮ ಪರಮಾತ್ಮನ ಪದಗಳನ್ನು ಸೇರಿದ ಹಯಗ್ರೀವ ವಿಠಲಾಂಕಿತಸ್ಥರಾದ ಶ್ರೀ ಶ್ರೀ ಶೇಷಗಿರಿದಾಸರ ಆರಾಧನಾ ಇದಕ್ಕೆ ಸ್ಪರ್ಶಸ್ಮರಣೆಗಳು. ದಾಸಾಚಾರ್ಯರು ಶ್ರೀ ಯತಿಗಳು ಅಂತರ್ಗತ ಧನ್ವಂತರಿ ರೂಪಿ ಪರಮಾತ್ಮನ ಅನುಗ್ರಹ ಸದಾ ನಮಗೆ ಇರಲಿ ಎಂದು ನಾವು ಪ್ರಾರ್ಥನೆ ಮಾಡೋದು.
ಗೊತ್ತಾಯ್ತಾ? ಯಾವುದನ್ನು ನಾವು ತಿಳ್ಕೊಬೇಕು. ಇದರಲ್ಲಿ ತಿಳ್ಕೊಂಡಾಗ ನಾವು ನಮಗೆ ಅರ್ಥ ಆಗತ್ತೆ. ಇವತ್ತು ನಾವು ಒಂದು ಇದ್ರ ಬಗ್ಗೆ ತಿಳ್ಕೊಂಡು ಈಗ ದಿನಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ 16/9/2025ನೇ ಮಂಗಳವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಭಾದ್ರಪದ ಮಾಸ, ವರ್ಷ ಋತು, ಕೃಷ್ಣಪಕ್ಷ, ತಿಥಿ ದಶಮಿ, ರಾತ್ರಿ 2:36, ನಕ್ಷತ್ರ ಆರಿದ್ರೆ ಹಗಲು 10:20, ಮಳೆ ಉತ್ತರಾಭಾದ್ರ 1ನೇ ಪಾದ, ರಾಹುಕಾಲ 3:20ರಿಂದ 4:51, ಗುಳಿಕ ಕಾಲ 12:17ರಿಂದ 1:49, ಯಮಗಂಟ ಕಾಲ 9:15ರಿಂದ 10:46. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಮಾಡಿ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.